ಹಾಯ್ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರೋದು ಹನ್ಸಿಕಾ ಮೋಟ್ವಾನಿ ಬಗ್ಗೆ. ಹನ್ಸಿಕಾ ಮದುವೆಯ ನಂತರ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬ್ಯಾಕ್ಲ್ಯಾಶ್ ಸಿಕ್ಕಿತ್ತು. ಯಾಕಂದರೆ ಹನ್ಸಿಕಾ ಮದುವೆಯಾಗಿದ್ದು ತನ್ನ ಬೆಸ್ಟ್ ಫ್ರೆಂಡ್ನ ಹಸ್ಬೆಂಡ್ನ. ಹೌದು, ಹನ್ಸಿಕಾ ಮದುವೆಯಾಗಿದ್ದು ತನ್ನ ಬೆಸ್ಟ್ ಫ್ರೆಂಡ್ ಹಸ್ಬೆಂಡ್ನ. ಈ ವಿಡಿಯೋದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇವರು ರಿಂಕಿ ಬಜಾಜ್, ಹನ್ಸಿಕಾ ಬೆಸ್ಟ್ ಫ್ರೆಂಡ್. ಇವರ ಮದುವೆ ಸೋಹೆಲ್ ಕಟಾರಿಯಾ ಎನ್ನುವರ ಜೊತೆ ಟೂ ತೌಸಂಡ್ ಫೋರ್ಟೀನ್ ಅಥವಾ ಸಿಕ್ಸ್ಟೀನಲ್ಲಿ ಆಯಿತು. ಎಕ್ಸಾಕ್ಟ್ ಡೇಟ್ ಆರ್ಟಿಕಲ್ಗಳಲ್ಲಿ ಮೆನ್ಷನ್ ಇಲ್ಲ, ಆದರೆ ಇದೇ ಟೈಮ್ ಫ್ರೇಮ್ನಲ್ಲಿ ಇವರಿಬ್ಬರ ಮದುವೆ ಆಗಿತ್ತು. ರಿಂಕಿ ಮತ್ತು ಸೋಹೆಲ್ ಇವರಿಬ್ಬರ ಮದುವೆಯಲ್ಲಿ ಒಂದು ವೆಡ್ಡಿಂಗ್ ವಿಡಿಯೋ ಶೂಟ್ ಕೂಡ ಆಗಿತ್ತು. ಈ ವಿಡಿಯೋ ಶೂಟ್ನಲ್ಲಿ ರಿಂಕಿಯ ರಿಂಕಿಯ ಫ್ರೆಂಡ್ಸ್ ಸೋಹೆಲ್ ಬಗ್ಗೆ ಮಾತು
Understands what friendship she shares with us and with everyone around, and he respects that and he values it.
Sohel ಒಬ್ಬ ಒಳ್ಳೆ ವ್ಯಕ್ತಿ, ನಮ್ಮ ಫ್ರೆಂಡ್ಶಿಪ್ನ ಅವರು ತುಂಬ ಅರ್ಥ ಮಾಡ್ಕೋತಾರೆ ಅಂತ ರಿಂಕಿಯ ಎಲ್ಲ ಫ್ರೆಂಡ್ಸ್ ಈ ವಿಡಿಯೋನಲ್ಲಿ ಸೋಹೆಲ್ ಬಗ್ಗೆ ಅವರ ಅಭಿಪ್ರಾಯವನ್ನು ಹೇಳಿದರು. ವಿಚಿತ್ರ ಏನಂದ್ರೆ ಈ ವಿಡಿಯೋದಲ್ಲಿ ಹನ್ಸಿಕಾ ಕೂಡ ಇದ್ರು. ಲಿಟ್ರಲಿ ನೀವು ಹನ್ಸಿಕಾನ ಈ ವಿಡಿಯೋದಲ್ಲಿ ನೋಡಬಹುದು. ಸೋಹೆಲ್ ಒಬ್ಬ ಬಿಸ್ನೆಸ್ ಮ್ಯಾನ್. ರಿಂಕಿನ ಮದುವೆ ಆದ್ಮೇಲೆ ಸೋಹೆಲ್ ಮತ್ತು ಹನ್ಸಿಕಾನ ಇಂಟರಾಕ್ಷನ್ಸ್ ಹೆಚ್ಚಾಯ್ತಾ ಹೋಯ್ತು. ಹನ್ಸಿಕಾ ಸಾಕಷ್ಟು ಇಂಟರ್ವ್ಯೂನಲ್ಲಿ ಸೋಹೆಲ್ ಫ್ಯಾಮಿಲಿ ಫ್ರೆಂಡ್ ಮತ್ತು ಬಹಳ ವರ್ಷದ ಪರಿಚಯ ಅಂತ ಹೇಳಿದ್ರು. ಮೊದಲಿಗೆ ಹನ್ಸಿಕಾ ಮತ್ತು ಸೋಹೆಲ್ ಕಾಮನ್ ಫ್ರೆಂಡ್ಶಿಪ್ ಇತ್ತು. ಇದೇ ಟೈಮ್ನಲ್ಲಿ ಸೋಹೆಲ್ ರಿಂಕಿನ ಡೇಟ್ ಮಾಡ್ತಾ ಇದ್ದ. ಇವರಿಬ್ಬರ ಮದುವೆ ಗೋವಾನಲ್ಲಿ ಆಯಿತು. ಈ ಮದುವೆ ಫಂಕ್ಷನ್ನಲ್ಲಿ ಹನ್ಸಿಕಾ ಕೂಡ ಭಾಗವಹಿಸಿದ್ರು. ಮೇ ಬಿ ಈ ಮದುವೆ ಫಂಕ್ಷನ್ಗಳಲ್ಲಿ ಹನ್ಸಿಕಾ ಮತ್ತು ಸೋಹೆಲ್ ಇಂಟರಾಕ್ಷನ್ ಹೆಚ್ಚಾಗಿ ಇವರಿಬ್ಬರ ಫ್ರೆಂಡ್ಶಿಪ್ ಕೂಡ ಬೆಳೀತಾ ಹೋಯಿತು. ಈ ಫಂಕ್ಷನ್ಗಳಲ್ಲಿ ಸೋಹೆಲ್ ಮತ್ತು ಹನ್ಸಿಕಾ ಇಂಟರಾಕ್ಷನ್ ಹೆಚ್ಚಾಯಿತು ಅಂಡ್ ಇಲ್ಲಿಂದಾನೇ ಅವರಿಬ್ಬರ ಕನೆಕ್ಷನ್ ಸ್ಟ್ರಾಂಗ್ ಆಗ್ತಾ ಹೋಯಿತು. ಈ ಟೈಮ್ನಲ್ಲಿ ಸೋಹೆಲ್ ಮ್ಯಾರಿಡ್, ರಿಂಕಿನ ಹಸ್ಬೆಂಡ್. ಆದರೂ ಕೂಡ ಅವನಿಗೆ ಹನ್ಸಿಕಾ ಇಷ್ಟ ಆದ್ರು ಅಂಡ್ ಹನ್ಸಿಕಾಗೆ ಸೋಹೆಲ್. ಇಲ್ಲಿಂದಾನೇ ಇವರಿಬ್ಬರ ಅಫೇರ್ ಕೂಡ ಶುರುವಾಯಿತು. ಒಂದು ಪಾಯಿಂಟ್ ನಂತರ ರಿಂಕಿಗೆ ಇವರಿಬ್ಬರ ಮೇಲೆ ಡೌಟ್ ಬರೋಕೆ ಶುರುವಾಯಿತು. ಕೆಲವು ಆರ್ಟಿಕಲ್ಗಳಲ್ಲಿ ಮೆನ್ಷನ್ ಮಾಡಿರುವ ಹಾಗೆ ಇವರಿಬ್ಬರು ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದನ್ನ ನೋಡಿದ್ರು. ಇದಾದ ನಂತರ ರಿಂಕಿ ಸೋಹೆಲ್ಗೆ ಇದನ್ನೆಲ್ಲ ಸ್ಟಾಪ್ ಮಾಡುವಂತ ಸಾಕಷ್ಟು ಪ್ರಯತ್ನ ಪಟ್ರು. ಬಟ್ ಈ ಸಮಯದಷ್ಟೊತ್ತಿಗೆ ಹನ್ಸಿಕಾ ಮತ್ತು ಸೋಹೆಲ್ ರಿಲೇಶನ್ಶಿಪ್ ತುಂಬಾನೇ ಮುಂದುವರೆದಿತ್ತು. ಕೊನೆಗೆ ಈ ಅಫೇರ್ ಕಾರಣದಿಂದಾನೇ ಸೋಹೆಲ್ ಮತ್ತು ರಿಂಕಿಯ ಡಿವೋರ್ಸ್ ಕೂಡ ಆಯಿತು. ಹನ್ಸಿಕಾ ಮತ್ತು ಸೋಹೆಲ್ ಅಫಿಷಿಯಲ್ ಆಗಿ ಡೇಟ್ ಮಾಡೋಕೆ ಶುರು ಮಾಡಿದ್ರು. Then twenty twenty ಟೂನಲ್ಲಿ ಇವರಿಬ್ಬರ ಮದುವೆ ಕೂಡ ಆಯಿತು. ಇವರಿಬ್ಬರ ಮದುವೆಯ ವಿಡಿಯೋಗಳನ್ನು ಹಾಟ್ಸ್ಟಾರ್ನಲ್ಲಿ ಸೀರೀಸ್ ಮಾಡಿ ರಿಲೀಸ್ ಮಾಡಲು ಕೂಡ ಇವರು ನಿರ್ಧಾರ ತೆಗೆದುಕೊಂಡ್ರು. ಆಬ್ವಿಯಸ್ಲಿ ಇದಕ್ಕೆಲ್ಲ ಹನ್ಸಿಕಾಗೆ ಸ್ಟಾರ್ನವರು ಸಾಕಷ್ಟು ದುಡ್ಡು ಕೂಡ ಕೊಟ್ಟಿರಬಹುದು. ಬಟ್ ಈ ವೆಡ್ಡಿಂಗ್ ಸೀರೀಸ್ ನೋಡೋಕೆ ತುಂಬಾನೇ ಕ್ರಿಂಜಿಯಾಗಿತ್ತು. Hansika over acting and weird behaviour, weird statement and manipulative behaviour ಈ ವಿಡಿಯೋದಲ್ಲಿ ಕಾಣಬಹುದು. ಈ ಸೀರೀಸ್ನಲ್ಲಿ ಆಡಿಯನ್ಸ್ ಪಾಯಿಂಟ್ ಔಟ್ ಮಾಡಿದ್ರು. ಒಂದು ವಿಡಿಯೋದಲ್ಲಿ ಹನ್ಸಿಕಾ ತನಗೆ ತನ್ನ ಸೋಲ್ಮೇಟ್ ಸಿಕ್ಕ ಅಂತ ಸ್ಟೇಟ್ಮೆಂಟ್ ಕೂಡ ಮಾಡಿದ್ರು. ಇದು ನೋಡೋಕೆ ಒಂಥರ ಇನ್ಅಪ್ರಾಪ್ರಿಯೇಟ್ ಆಗಿ ಕಾಣ್ತಾ ಇತ್ತು. ಯಾಕಂದ್ರೆ ಕೆಲವು ವರ್ಷಗಳ ಹಿಂದೆ ಇದೇ ರೀತಿಯ ಒಂದು ವೆಡ್ಡಿಂಗ್ ವಿಡಿಯೋನಲ್ಲಿ ಹನ್ಸಿಕಾ ಕೂಡ ಪಾಲ್ಗೊಂಡಿದ್ರು. ರಿಂಕಿ ಮತ್ತು ಸೋಹೆಲ್ ಮದುವೆ ವಿಡಿಯೋ.
ಹನ್ಸಿಕಾ ವೆಡ್ಡಿಂಗ್ ಸೀರೀಸ್ ನೋಡಿದ್ರೆ ಹನ್ಸಿಕಾ ತನ್ನ ಮದುವೆಯನ್ನ ತುಂಬಾ ಗ್ರ್ಯಾಂಡ್ ಆಗಿ ತುಂಬಾ ದೊಡ್ಡದಾಗಿ ರೆಕಾರ್ಡ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟ ಹಾಗೆ ಇತ್ತು. ಇವರು ತಮ್ಮನ್ನ ತಾವು ಬೆಸ್ಟ್ ಫ್ರೆಂಡಿಗೆ ತೋರಿಸೋ ರೀತಿ ಈ ವೆಡ್ಡಿಂಗ್ ವಿಡಿಯೋ ಸೀರೀಸ್ ಏನಿತ್ತು ಅದರಲ್ಲಿ ಹನ್ಸಿಕಾ ಬಿಹೇವಿಯರ್ ಕಂಡು ಬಂತು. ಇವರಿಬ್ಬರು ತಮ್ಮನ್ನ ನಂಬಿದವರಿಗೆ ಮೋಸ ಮಾಡಿದೀವಿ ಅಂತ ಒಂದು ಸಣ್ಣ ಗಿಲ್ಟ್ ಕೂಡ ಇವರಿಬ್ಬರ ಮುಖದಲ್ಲಿ ಈ ಮದುವೆಯಲ್ಲಿ ಕಂಡು ಬರಲಿಲ್ಲ ಅಂತ ಸಾಕಷ್ಟು ಆಡಿಯನ್ಸ್ಗಳು ಪಾಯಿಂಟ್ ಔಟ್ ಮಾಡಿದ್ರು. ತನ್ನ ಬೆಸ್ಟ್ ಫ್ರೆಂಡ್ನ ಹಸ್ಬೆಂಡ್ನ ಮದುವೆ ಆಗಿ ಅವನು ನನ್ನ ಸೋಲ್ಮೇಟ್ ಅಂತ ಒಂದು ನ್ಯಾರೇಟಿವ್ನ ಸೆಟ್ ಮಾಡೋಕೆ ಹನ್ಸಿಕಾ ಪ್ರಯತ್ನ ಪಟ್ಟಿದ್ದಾರೆ ಅಂತ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. She married her best friend husband. Wow, what a great friend she is. I hope ನನಗೆ ಇಂಥ ಫ್ರೆಂಡ್ ಸಿಗದೇ ಇರಲಿ. ಮೇಡಮ್ ತನ್ನ ಬೆಸ್ಟ್ ಫ್ರೆಂಡ್ ಹಸ್ಬೆಂಡ್ ಜೊತೆ ಸೇರಿ ಬೆಸ್ಟ್ ಫ್ರೆಂಡ್ಗೆ ಮೋಸ ಮಾಡಿದ್ರು. Wow, what a great example she is. ಯಾಕೆ ಇವಳು ಯಾವಾಗಲೂ ಬೇರೆಯವರ ಹಸ್ಬೆಂಡ್ ಬಾಯ್ ಫ್ರೆಂಡ್ ಹಿಂದೆ ಬೀಳ್ತಾಳೆ? ಇವಳು ಪ್ರಭುದೇವ ಜೊತೆನೂ ಇದೇ ರೀತಿ ಮಾಡಿ ನಯನ್ತಾರ ರಿಲೇಶನ್ಶಿಪ್ನೇ ಎಂಡ್ ಮಾಡಿದ್ಲು. ಒಂದು ವೇಳೆ ಅವನು ನಿನ್ನ ಬೆಸ್ಟ್ ಫ್ರೆಂಡ್ನ ಡಂಪ್ ಮಾಡಿ ನಿನ್ನ ಜೊತೆ ಬಂದ ಹಾಗೆ ಬೇರೆಯವರ ಜೊತೆ ಹೋಗಲ್ಲ ಅಂತ ಏನು ಗ್ಯಾರಂಟಿ ಅಂತ ಕೆಲವು ಆಡಿಯನ್ಸ್ ರಿಯಾಕ್ಷನ್ ಕೂಡ ಕಂಡು ಬಂತು. ವೆಡ್ಡಿಂಗ್ ಸೀರೀಸ್ನಲ್ಲಿ ಇವಳು ತನ್ನನ್ನು ತಾನು ದೊಡ್ಡ ದೀವಾ ಥರ ತೋರಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಹನ್ಸಿಕಾ ತನ್ನ ಬೆಸ್ಟ್ ಫ್ರೆಂಡ್ ಜೊತೆ ಮಾಡಿದ ರೀತಿ ತುಂಬಾನೇ ಕೆಟ್ಟದ್ದು. ನನಗೇನು ಬೇಕೋ ಅದು ನನಗೆ ಬೇಕೇ ಬೇಕು ಅನ್ನೋ ಒಂದು ಹಠ ಹನ್ಸಿಕಾನಲ್ಲಿ ಕಂಡು ಬರುತ್ತೆ. ಆದರೆ ಮನುಷ್ಯನಾದ ಮೇಲೆ ನಾವು ಯಾವುದೇ ಒಂದು ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ ನಮ್ಮ ಆ್ಯಕ್ಷನ್ಗೆ ಯಾರಿಗಾದರೂ ಹರ್ಟ್ ಆಗುತ್ತಾ ಅಂತ ಮೊದಲು ಯೋಚನೆ ಮಾಡೋದು ಮಾನವೀಯತೆ ಧರ್ಮ. ನೀವು ಯಾವುದೇ ಒಂದು ಕೆಲಸ ಮಾಡುವಾಗ ನಿಮ್ಮ ಆ್ಯಕ್ಷನ್ನಿಂದ ಜನರಿಗೆ ಹೇಗೆ ಹರ್ಟ್ ಆಗಬಹುದು ಅಂತ ಮೊದಲು ನೀವು ತಿಳಿದುಕೊಂಡಿರಬೇಕು. ಆದರೆ ಇಲ್ಲಿ ನೋಡೋ ಪ್ರಕಾರ ಹನ್ಸಿಕಾನ ಬಿಹೇವಿಯರ್ ನೋಡಿದ್ರೆ ಅವರ ಲೈಫ್ನಲ್ಲಿ ಯಾವುದೇ ಮಾರಲ್ ವ್ಯಾಲ್ಯೂಸ್ ಇಲ್ಲ ಅಂತ ಗೊತ್ತಾಗುತ್ತೆ. ಇದರೆಲ್ಲದರಲ್ಲಿ ಹನ್ಸಿಕಾ ಒಬ್ಬಳದೇ ತಪ್ಪಿಲ್ಲ. ನೀವೇ ಯೋಚನೆ ಮಾಡಿ, ಒಬ್ಬ ಹಸ್ಬೆಂಡ್ ತನ್ನ ಹೆಂಡತಿಗೆ ಚೀಟ್ ಮಾಡಿ ಹೆಂಡತಿಯ ಬೆಸ್ಟ್ ಫ್ರೆಂಡ್ ಜೊತೆ ರಿಲೇಷನ್ಶಿಪ್ನಲ್ಲಿ ಇನ್ವಾಲ್ವ್ ಆಗ್ತಾನೆ ಅಂದರೆ ನೋ ಡೌಟ್ ಇಲ್ಲಿ ಹೆಚ್ಚು ತಪ್ಪು ಹಸ್ಬೆಂಡ್ ಆಗಿರುತ್ತೆ. ನೋ ಡೌಟ್ ಇದರಲ್ಲಿ ಇಬ್ಬರದು ತಪ್ಪಿದೆ. ಆದರೆ ಇಲ್ಲಿ ಗಂಡ ಎನಿಸಿಕೊಂಡವನು ತನ್ನ ಹೆಂಡತಿಗೆ ಲಾಯಲ್ಟಿ ಪ್ರಾಮಿಸ್ ಮಾಡ್ತಾನೆ. ಯಾವುದೇ ಒಂದು ರಿಲೇಶನ್ಶಿಪ್ ನಡಿಬೇಕಂದ್ರೆ ಅದು ಲಾಯಲ್ಟಿ ಬೇಸ್ ಮೇಲೆ ನಡೆಯುತ್ತೆ. ತನ್ನ ಹೆಂಡತಿಗೆ ಲಾಯಲ್ ಆಗಿರೋದು ಹಸ್ಬೆಂಡ್ನ ಕರ್ತವ್ಯ. ಆದರೆ ಸೋಹೆಲ್ ತನ್ನ ಹೆಂಡತಿಗೆ ಮೋಸ ಮಾಡೋಕೆ ಹಿಂದೆ ಮುಂದೆ ಕೂಡ ನೋಡಿಲ್ಲ. ಇಲ್ಲಿ ಹನ್ಸಿಕಾ ಅಥವಾ ಬೇರೆ ಯಾವುದೇ ಹುಡುಗಿ ಆಗಿರಲಿ, ಸೋಹೆಲ್ ಡ್ಯೂಟಿ ತನ್ನ ಹೆಂಡತಿಗೆ ಲಾಯಲ್ ಆಗಿರೋದು. ರಿಲೇಶನ್ಶಿಪ್ನಲ್ಲಿ ಅವನು ಲಾಯಲ್ ಆಗಿರಲಿಲ್ಲ. ಹನ್ಸಿಕಾ ರಿಂಕಿ ಬೆಸ್ಟ್ ಫ್ರೆಂಡ್. ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿ ಹನ್ಸಿಕಾ ತನ್ನ ಲೈನ್ನ ಕ್ರಾಸ್ ಮಾಡಬಾರ್ದಾಗಿತ್ತು. ಯಾವುದೇ ಫ್ರೆಂಡ್ಶಿಪ್ ಆಗಿರಲಿ, ಕೆಲವೊಂದಿಷ್ಟು ಅನ್ಸೆಟ್ ರೂಲ್ಸ್ಗಳು ಎಲ್ಲ ಫ್ರೆಂಡ್ಶಿಪ್ನಲ್ಲಿ ಇದ್ದೇ ಇರುತ್ತವೆ. ಒಂದು ವೇಳೆ ರಿಂಕಿಗೇನಾದರೂ ಇದು ಮೊದಲೇ ಗೊತ್ತಿತ್ತು, ನನ್ನ ಬೆಸ್ಟ್ ಫ್ರೆಂಡ್ ಈ ರೀತಿಯೆಲ್ಲ ಇಂಟೆನ್ಷನ್ ಇಟ್ಕೊಂಡಿರ್ತಾಳೆ ಅಂತ, ಹನ್ಸಿಕಾ ತನ್ನ ಬೆನ್ನಿಗೆ ಚೂರಿ ಹಾಕ್ತಾಳೆ ಅಂತ ರಿಂಕಿಗೆ ಏನಾದರೂ ಮೊದಲೇ ಗೊತ್ತಿತ್ತು ಅಂದರೆ ರಿಂಕಿ ತನ್ನ ಮದುವೆಗೆ ಹನ್ಸಿಕಾನ ಇನ್ವೈಟೇ ಮಾಡ್ತಾ ಇರಲಿಲ್ಲ. ಇಮ್ಯಾಜಿನ್ ರಿಂಕಿಗೆ ಇದೆಲ್ಲ ಎಷ್ಟು ಹರ್ಟ್ಫುಲ್ ಇರ್ಬೋದು ಅಂತ. ತನ್ನ ಬೆಸ್ಟ್ ಫ್ರೆಂಡ್ ಮತ್ತು ಹಸ್ಬೆಂಡ್ ತನಗೆ ಚೀಟ್ ಮಾಡಿ ಇಬ್ಬರು ತಮ್ಮ ಜೀವನವನ್ನು ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಂತಂದರೆ ಯಾವುದೇ ಒಬ್ಬ ಮನುಷ್ಯನಿಗೆ ಇದು ತುಂಬ ಮೋಸ ಹೋದ ರೀತಿಯಲ್ಲಿ ಅನಿಸುತ್ತೆ. ಈ ಗಿಲ್ಟ್ ಯಾವಾಗಲೂ ಕಾಡುತ್ತೆ.
ಅದೇನೋ ಅಂತಾರಲ್ಲ, cheating is very easy but loyalty needs effort. ಇವರಿಬ್ಬರು ಚೀಟರ್ಸ್. ಇವರ ಮದುವೆ ವಿಡಿಯೋನಲ್ಲಿ ಮತ್ತೊಂದು ಗಮನಿಸಬೇಕಾದ ವಿಷಯ ಏನಂದ್ರೆ ಅದು ಹನ್ಸಿಕಾನ ತಾಯಿ. ಈ ಮದುವೆ ವಿಡಿಯೋಗಳಲ್ಲಿ ಹನ್ಸಿಕಾನ ತಾಯಿ ತುಂಬಾನೇ ಟೆನ್ಷನ್ನಲ್ಲಿ ಓಡಾಡ್ತಾ ಇದ್ರು. ಏನೋ ಒಂಥರ ಯಾವ ರೀತಿ ಇವನು ತನ್ನ ಮೊದಲನೇ ಹೆಂಡತಿಯನ್ನ ಬಿಟ್ಟು
ಹನ್ಸಿಕಾ ಜೊತೆ ಬಂದ ಹಾಗೆ
ಬೇರೆ ಹುಡುಗಿ ಜೊತೆ ಹೋದ್ರೆ ಹೇಗೆ ಇವನು ರಿಂಕಿ ಜೊತೆ ಮಾಡಿದ್ದ, ಅದೇ ರೀತಿ ನನ್ನ ಮಗಳ ಜೊತೆ ಆಯ್ತು ಅಂದ್ರೆ ಅನ್ನೋ ಟೆನ್ಷನ್ ಹನ್ಸಿಕಾ ತಾಯಿಯ ಮುಖದ ಮೇಲೆ ಈ ಮದುವೆ
ಯಲ್ಲಿ ಕಂಡುಬಂತು.
ಈ ಥರದ ಬಿಹೇವಿಯರ್ನ ನೀವು ಜಸ್ಟಿಫೈ ಮಾಡೋಕ್ಕಾಗಲ್ಲ. ನಾವು ಪ್ರೀತಿಸ್ತಾ ಇದ್ದೀವಿ, ಏನು ಮಾಡೋಕ್ಕಾಗಲ್ಲ ಅಂತ ಜಸ್ಟಿಫೈ ಮಾಡೋದು ಎಷ್ಟು ಸರಿ? ಈ ಥರ ಸೆಲ್ಫಿಶ್ ವೇನಿಂದ ಆ್ಯಕ್ಟ್ ಮಾಡಿ ಜನರ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಜನ ಇದನ್ನು ಸಪೋರ್ಟ್ ಮಾಡಲ್ಲ. ಆಬ್ವಿಯಸ್ಲಿ ಅವ್ರ ಕಡೆಯಿಂದ ಒಂದು ರಿಯಾಕ್ಷನ್ ಬಂದೇ ಬರುತ್ತೆ. ಆಗಿನ ಕಾಲದಲ್ಲೆಲ್ಲ ಆ್ಯಕ್ಟರ್ಸ್ ತಮ್ಮ ಹೆಂಡತಿಗೆ ಚೀಟ್ ಮಾಡಿ ಸೆಕೆಂಡ್ ಮ್ಯಾರೇಜ್ ಆಗ್ತಾ ಇದ್ರು, ಅದು ಕೂಡ ತಮ್ಮ ಮೊದಲ ಹೆಂಡತಿಗೆ ಡಿವೋರ್ಸ್ ಕೊಡದೇನೆ. ಇದನ್ನೆಲ್ಲ ಆವಾಗ ಗ್ಲೋರಿಫೈ ಮಾಡಿ ಕೂಡ ಮೀಡಿಯಾ ತೋರಿಸ್ತಾ ಇತ್ತು. ಬಟ್ ಈಗ ಹಾಗಲ್ಲ. ಆಡಿಯನ್ಸ್ ತುಂಬಾ ಕ್ಲಿಯರ್ ಆಗಿ ತಮ್ಮ ಒಪಿನಿಯನ್ಗಳನ್ನು, ಯಾವುದೇ ತಪ್ಪು ಬಿಹೇವಿಯರ್ಗಳನ್ನು, ಯಾವುದೇ ರೀತಿಯಾಗಿ ತಪ್ಪು ಬಿಹೇವಿಯರ್ನ ತಪ್ಪು ಅಂತ ಹೇಳೋಕೆ ಯಾವುದೇ ರೀತಿಯಾಗಿ ಸೆಕೆಂಡ್ ಥಾಟ್ ತಗೊಳ್ಳಲ್ಲ. ತಮ್ಮ ಒಪಿನಿಯನ್ಗಳನ್ನು ಇಮಿಡಿಯೇಟ್ ಆಗಿ ಸ್ಪಷ್ಟಪಡಿಸ್ತಾರೆ. ಕೆಲವು ದಿನಗಳ ಹಿಂದೆಯಷ್ಟೇ ಹನ್ಸಿಕಾ ಸಿಸ್ಟರ್ ಇನ್ ಲಾ ತಮ್ಮ ಮೇಲೆ, ಹನ್ಸಿಕಾ ಮತ್ತು ಹನ್ಸಿಕಾ ಫ್ಯಾಮಿಲಿ ಮೇಲೆ ಎಫ್ ಆರ್ ಐ ಅನ್ನು ಫೈಲ್ ಮಾಡಿದ್ದಾರೆ ಅಂತ ಒಂದು ನ್ಯೂಸ್ ಆರ್ಟಿಕಲ್ ಆರ್ಟಿಕಲ್ನಲ್ಲಿ ಪಬ್ಲಿಷ್ ಕೂಡ ಆಗಿತ್ತು. Hansika sister in law Nancy Nancy ಒಬ್ಬ ಟೆಲಿವಿಷನ್ ಆಕ್ಟರ್. ಇವರು ಹನ್ಸಿಕಾ ಹನ್ಸಿಕಾ ತಾಯಿ ಮೋನಾ ಮತ್ತು
ಹನ್ಸಿಕಾ ಅಣ್ಣ ಪ್ರಶಾಂತ್ ಮೋಟ್ವಾನಿ ಮೇಲೆ ನ್ಯಾನ್ಸಿ ಕೇಸನ್ನ ಮಾಡಿದ್ರು.
ನ್ಯಾನ್ಸಿ ತನ್ನ ಮದುವೆಯ ಲೈಫ್ನಲ್ಲಿ ಹನ್ಸಿಕಾ ಮತ್ತು ಹನ್ಸಿಕಾ ತಾಯಿ ಮೋನಾ ತುಂಬಾನೇ ಇಂಟರ್ಫೇರ್ ಮಾಡ್ತಾ ಇದ್ರು. ಅವರನ್ನು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ರು, ಅವರನ್ನು ಹ್ಯುಮಿಲಿಯೇಟ್ ಮಾಡ್ತಾ ಇದ್ರು. ತಮ್ಮ ಪರ್ಸ್ನಲ್ ಥಿಂಗ್ಸ್ಗಳನ್ನು ಅವರ ಮೇಲೆ ಚುಚ್ಚಿ ಮಾತಾಡೋದು, ಫಿಸಿಕಲಿ ಮತ್ತು ಮೆಂಟಲಿ ಹರ್ಟ್ ಕೂಡ ಮಾಡಿದ್ರು ಅಂತ ಈ ಎಫ್ ಆರ್ ಐನಲ್ಲಿ ನ್ಯಾನ್ಸಿ ಸ್ಪಷ್ಟಪಡಿಸಿದ್ರು. ಇದನ್ನೆಲ್ಲ ನೋಡಿದರೆ ಹನ್ಸಿಕಾ ತಮ್ಮನ್ನು ತಾವು ಇಂಟರ್ವ್ಯೂಗಳಲ್ಲಿ ತುಂಬ ಕೋಲ್ಡ್ ಹಾರ್ಟೆಡ್ ಪರ್ಸನ್ ಅಂತ ತೋರಿಸ್ಕೊಳ್ಳೋದು ಒಂಥರ ಆ್ಯಕ್ಟಿಂಗ್ ಅಂತ ಕಂಡುಬರುತ್ತೆ. ಯಾಕಂದರೆ Hansika weird behaviour in front of camera is really disgusting and irritating. Maybe ಈ ವಿಯರ್ಡ್ ಬಿಹೇವಿಯರ್ ಅವರಿಗೆ ತಮ್ಮ ಜೀವನದಲ್ಲಿ ತುಂಬ ಚಿಕ್ಕ ವಯಸ್ಸಿಗೆ ಆ್ಯಕ್ಟಿಂಗ್ ಕರಿಯರ್ನಲ್ಲಿ ಬೇಗ ಸಕ್ ಸಿಕ್ಕಿದ್ದಕ್ಕಿರಬಹುದೇನೋ. ಯಾಕಂದರೆ ಹನ್ಸಿಕಾ ತುಂಬ ಚಿಕ್ಕ ವಯಸ್ಸಿನಲ್ಲಿ ಶಕಲಕ ಬೂಮ್ ಬೂಮ್ ಎನ್ನುವ ಧಾರಾವಾಹಿಯಿಂದ ಫೇಮಸ್ ಆದವರು. ಆವಾಗಿನಿಂದಲೇ ಅವರಿಗೆ ಅವರಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ರೆಕಗ್ನೇಷನ್ ಸಿಕ್ಕಿದ್ದು. ಮೇ ಬಿ ಇದರ ಕಾರಣದಿಂದಾನೇ ಹನ್ಸಿಕಾಗೆ ಈ ರೀತಿಯಾದ ಆ್ಯರೋಗೆಂಟ್ ಬಿಹೇವಿಯರ್ ಬರೋಕೆ ಕಾರಣವಾಗಿರ್ಬೋದು. ಇದನ್ನೆಲ್ಲ ನೋಡಿದರೆ ಹನ್ಸಿಕಾ ಎಷ್ಟು ಒಳ್ಳೆ ಆ್ಯಕ್ಟರ್ ಇದ್ದಾರೋ ಅಷ್ಟು ಒಳ್ಳೆ ವ್ಯಕ್ತಿತ್ವದ ಮನುಷ್ಯ ಅಲ್ಲ ಅಂತ ಗೊತ್ತಾಗುತ್ತೆ. ಅವರು ಎಷ್ಟು.